ಸುಳ್ಳು ಹೇಳಬೇಡ ರತ್ನಾನ ಮುಂದೆ ನಿನ್ನ ಪಂಟ, ನನ್ನ ಮನಿ ಮುಂದೆ ನಿಂತಾವು ಮಷಿನ್ ಗಾಡಿ ಎಂಟ.
ಲೇ ರಾಮ, ನಾನು ಹೂವಿನ ತೋಟದಾಗ ನೀ ಯಾಕೆ ಬಂದಿಲಿ?
ನಿನ್ನ ಪ್ರೇಮ ತೋಟದಾಗಿನ ಗುಲಾಬಿ ಹೂ ಹರಿದ ಅದ ಪರಿಮಳ ಹರಿಯಾಕ ಬಂದನು ರಾಮ.
ಇದು ಕೆಂಪು ನಂದೈತು, ಇದು ನನ್ನ ಸ್ವತ್ತ.
ಇವಳ ಮ್ಯಾಲ ನಿನ್ನ ಕೆಟ್ಟ ಕಣ್ಣು ಯಾಕೆ ಬಿತ್ತು?
ಹಂಗಂತ ಮಾತು ಕೊಟ್ಟ ನಂಗೆ ಇವತ್ತ.
ನನಗೂ ಇವತ್ತು ಇಲ್ಲೇ ಬಾ ಅಂತ ಹೇಳ್ಯಾಳು ಈಕಿ.
ನಿಮ್ಮಿಬ್ಬರ ಕಡೆ ಎಷ್ಟೈತೆ ತಾಕತ್ತು?
ಇವ ನನ್ನ ಗಂಡ ಅಂತೇಳಿ ಒಂದ ಮಾತು ಹೇಳ, ಈ ಸದ್ದ ತೋರಿಸ್ತೀನಿ ಈ ರಾಮಗ ನನ್ನ ತಾಕತ್ತ.
ನಮ್ಮಿಬ್ಬರು ನಡು ರವಿ ನಿನಗೆಲ್ಲಿ ಬರ್ತೈತೋ ಕಿಮ್ಮತ್ತ?
ಲೇ ಮಗನ ರಾಮ, ನನ್ನ ಕಿಮ್ಮಂತಿನ ಬಗ್ಗೆ ಮಾತಾಡಕ್ ಹೋಗ್ಬೇಡ ಮಗನ. ಈ ಕೌಜಲಿ ಊರಾಗ ನಾ ಅಂದ್ರೇನ, ನನ್ನ ಮೆಂಬರ್ಗೆ ಹುದ್ದೆ ಅಂದ್ರೇನ ಮಗನ. ಒಂದ್ ಕಾಲ ಬೂಟ್ ಒಂದ್ ಕಾಲ ಚಪ್ಪಲ್, ಆದ್ರೂ ನಾ ಈ ಊರ್ ಮೆಂಬರ್ ಮಗನ. ಸುತ್ತ ನಾಲ್ಕು ಹಳ್ಳಿಗೆ ನೀರ್ ಕೊಡವ ಅಂದ್ರು ನಾನ, ಆಪತ್ನ್ಯಾಗ ಇರೋ ಬಡವ್ರಿಗೆ ಎಪ್ಪತ್ ಮನಿ ಕೊಡವ ಅಂದ್ರು ನಾನ. ಹೆಂಗೈತಿ ಮೆಂಬರ್ ಮಾವನ್ ಸ್ಪೆಷಾಲಿಟಿ?
ನಮಸ್ಕಾರ ರೀ, ಆರಾಮದಿರಲ್ಲ?
ನಮಸ್ಕಾರ.
ಎದ್ರಿ
ಏಯ್ ನೀನು ಕೇಳಿ ನನ್ನ ಒಟ್ಟ ಸುಮ್ ಕುಂದ್ರಾಗಿಲ್ಲ ಅಂತಲ್ಲ ನಿಂದು ಸುಮ್ರ.
ಡ್ಯಾನ್ಸ್ ಮಾಡತ್ತೀವ್ರಿ.
ಯಪ್ಪ ಸಾಕು ಮುಗಿಸ್ಯಪ್ಪ, ನಿಂದ ಏನ್ ಸುದ್ದಿ ಹೇಳ್ತಿದಿ? ಮನಿ ಕಟ್ಟಿದ್ರಿ ಒಂದ್ ಮೂರ್ ತಿಂಗಳದಾಗ ಒಂದು ಹೇಳ್ತೀನಿ ಕೇಳ್ರಿ ಇಲ್ಲಿ.
ಹಾ ಹಾ
ಮನಿ ಅಂತೂ ಮೂರ್ ತಿಂಗಳ ಕಟ್ಟ ಡಬಕಂದ್ ಬಿದ್ದೈತೆ. ಮನಿ ಮುಂದೆ ನಳ ಹಾಕಿದ್ದೇವ ಚಂದಂದ್, ಆದ್ರ ನೀರ್ ಹೆಂಗ್ ಬರ್ಬೇಕು ಹೇಳ್ರಿ? ಹೆಂಗ್ ಬರ್ತಾ ನೀರು? ತಟ ತಟ ಸೋರಾಕತೈತಿ ಒಂದು ನಳ.
ಏ ರತ್ನ, ಇವನ್ ಮುಂದ್ ತೆಗಿಬೇಡ ನನ್ನ ಮರ್ಯಾದೆ. ಇವನ್ನೆಲ್ಲ ನಾಳೆ ನಾಳೆ ಎಲ್ಲ ರಿಪೇರಿ ಮಾಡಿಸ್ತಾನ. ಅವಾಗ ನೀನು ಗುಂಡನ್ನು ಕೊಡ ತಂದು ನನ್ನ ನಳಕ್ ಹಚ್ಚ, ನನ್ನ ನಳ ಬುರ್ರದ ಜಿಗಿದ ಬಿಡಂಗಿಲ್ಲ. ನೀನು ಕೊಡ ತುಂಬಿ ಸೊರಾಕತ್ರ ಬಿಡೋದಿಲ್ಲ.
ನಿಂದು ತುಂಬಿಸ್ಕೊ ಮೊದ್ಲ, ಆಮೇಲೆ ನಾನು ತುಂಬಿಸಕ್ ಬಾ.
ನಾನ್ ತುಂಬೈತೆ.
ಪೂಚ್ರೇ ದೋನೋ ಸಾಲೆ ಪೂಚ. ನನ್ನ ಕಾಂಟ್ರಾಕ್ಟರ್ ಕೆಲಸ ನೋಡಿದಿಲ್ಲ, ಸಂಧಿ ಸಂಧ್ಯಾಗ ಒಂದ್ ಒಂದ್ಯಾಗ ಹೆಂಗ ಪಚ್ಚ ರೋಡ್ ಮಾಡಿನ, ಮುಟ್ಟಿದ್ರ ಸಾಕ ಟಕ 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 ಅಂತಾವ.
ನೀವ್ ಆರಾಮದಿರ್ಲಿ ಈಗ?
ಆರಾಮದುರಿ.
ಹೈ ಏ ಸಾಕ್ ಮುಗಿಸ್ತೆ ನಿಂದೇನ? ನಿಂದ ಅವನವನ್ ಕಂಗಡ್ ಸುದ್ದಿ, ಅವನವನ್ ಕಟ ಕಟ ಅನ್ನಂಗಿಲ್ಲಪ್ಪ, ಕೊಟ್ಟು ಕೊಟ್ಟು ಅಂತೈತಿ ನಿಂದ. ಏನ್ ಹೇಳ್ತಿದಿ?
ಮಾಡ್ ಮಾಡ್ ರತ್ನ, ಇವನಟ್ ಏನು ಮಕ್ಕಕ್ಕ ಮಂಗಳಾರತಿ ಮಾಡ.
ಅಲ್ಲ, ನೀ ಇಬ್ರು ನಾಚಿಕೆ ತೆಗೆದು ನಾಗೊಂದಿ ಮ್ಯಾಗಿಟ್ಟು ಬಂದಿರನ?
ಏನ್ ಮಾಡ್ದ ರತ್ನ, ಅಂಗಾಲಿಗೆ ಹೇಸಿಲ್ಲ ಕಳ್ಳಿಗೆ ನಾಚಿಕಿಲ್ಲ ಅಂದಂಗ ನಮ್ಮಿಬ್ಬರಿಗೆ ಎಲ್ಲಿ ಬರ್ತೈತಿ ನಾಚಿಕೆ? ನೀ ಇದನ್ನೆಲ್ಲಾ ಮರ್ತ ನನ್ನ ಜೊತೆ ಕೊಂಡು ಬರ್ತಂದ್ರ ನಾವ್ ಲೈಲಾ ಮಜ್ನು ಗತಿ ಹಾರಿ ಹೋಗಿ ಬರ್ನು ಹಕ್ಕಿ ತರ.
ರತ್ನ, ನಂಬ ಬ್ಯಾಡ ಈ ಮಗನ ಮಾತ. ಈ ಮಗ ಮಾತಿಲೆ ಮನಿ ಕಟ್ಟಿ ಉಗುಳಿಲಿ ಮೇಲ್ಬುದ್ಧಿ ಹಾಕು ಮಗ ಅದಾನ. ಅದ್ರ ನೀನು ಕುಂದರ್ಸ್ತಾನು ನಗತಾನ. ನೀ ಅವಾಗ ಅಳತಿ, ನೀ ಅಳುದ ನಂಗೆ ಚಂದ ಕಾಣಂಗಿಲ್ಲ. ನೀ ನನ್ನ ಕೈ ಹಿಡಿದೆ ಅಂದ್ರ ನಿನ್ನ ಒಂದ ವರ್ಷದಾಗ ಹೊರಸಲ ಹಾಕಿಸಿ ಯಾಡ ಅವಳಿ ಜವಳಿ ಮಕ್ಕಳ ತಾಯಿ ಮಾಡ್ತನ.
ಹಾ ಯಪ್ಪ, ನಿನ್ ಮಗುಗ್ ತಾಯಿ ಮಾಡಕ್ ಬರ್ತಾ?
ಅಯ್ಯೋ ನನ್ನ ಚಿನ್ನ, ಅದ್ರಾಗಂತೂ ನಾ ಗಜನಾ ಮುತ್ತಾರ ಅಚ್ಚ ಅಪ್ಪಟ ಶಿಷ್ಯ. ಎಷ್ಟೋ ನಿನ್ನಂತ ಫಿಗರ್ಗಳು ನನ್ನ ಕಡೆ ಟ್ರೈನಿಂಗ್ ಬರ್ತಾವ. ಬೇಕಾದ್ರೆ ನಿನಗೆ ಏನಾರು ಡೌಟ್ ಇದ್ರೆ ಇಲ್ಲೇ ಸ್ಟೇಜ್ ಅಂದಟ ಟೆಸ್ಟ್ ಮಾಡ್ಕೋತೇನ.
ಅಣ್ಣ ಅಣ್ಣ ಆರಾಮದಿ ಇಲ್ಲ?
ಯಾಕ ಆರಾಮದನ?
ಹಾ ಸಂಪಿರ್ರಿ ಅಪ್ಪ.
ಅಣ್ಣ ಅಂದಳಲ್ಲೋ ನನಕ್ ಒಂದ ಒಗದಳಲ್ಲೋ, ಅಣ್ಣ ಅಂದಳಲ್ಲೋ ನನಕ್ ಒಂದ ಒಗದಳಲ್ಲೋ.
ನಂಬೇಡ ರತ್ನ ಇವನು ಮಾತಾ. ಇವನು ಮಾತು ಕೇಳಿ ಹುಡುಗ್ಯಾರ ತೋ ಅಂತ ತಗೊಳ್ ಹೋಗ್ಯಾರ ಇವನು ಮಕ್ಕಕ್ಕ. ಸರಗ್ನ ನಿಂಗ ಲಗ್ನ ಬೇಕಾರ ನೀ ನನ್ನ ಕೈ ಹಿಡಿಯ, ನಿತ್ಯ ನಿನ್ನ ಕ- ಕಾರಿನಾಗ ಹತ್ತಿ ತಿರುಗಿಸ್ ನನ್ನ ಚಿನ್ನ. ಏ ಕರಿತನ್ನ ಬಾರ ತರತನ್ನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೋರ. ಏ ಕರಿತನ್ನ ಬಾರ ತರತನ್ನ ಕಾರ್, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೋರ. ನೀ ನನ್ನ ಬಿಟ್ಟ ದಾಂದ ದೂರ, ನಂಗ ಬಾಟ್ಲಿನ ಮಾಜಿ ಲವರ. ನೀ ನನ್ನ ಬಿಟ್ಟ ದಾಂದ ದೂರ, ನಂಗ ಬಾಟ್ಲಿನ ಮಾಜಿ ಲವರ.
ನನಗ ನಿನ್ನ ಕಾರು ಬೇಡ, ನಿನ್ನ ಮನಿನೂ ಬೇಡ, ದಾರಿ ಬಿಡ ಹೋಕ್ಕೇನಿ.
ನಿಲ್ಲ ನನ್ನ ಚಿನ್ನ, ಹೋಗಿ ಒಂದ ರನ್ನ.
ಇಲ್ಲ ನನ್ನ ಚಿನ್ನ, ಹೋಗಿ ಒಂದ್ ನನ್ ರನ್ನ.
ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ, ಸೌಂದರ್ಯದ ಗಣಿ ಬೆಂಕಿನ, ಸಡ್ಡ ಹೊಡಿತಿ ಬಾರಿ ಗಂಡಸರಿಕಿನ, ಹುಡುಗನ ತಿಂಡಿಗೆ ಗೆಡದೆನ. ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ, ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ, ಸೌಂದರ್ಯದ ಗಣಿ ಬೆಂಕಿನ, ಸಡ್ಡ ಹೊಡಿತಿ ಬಾರಿ ಗಂಡಸರಿಕಿನ, ಹುಡುಗನ ತಿಂಡಿಗೆ ಗೆಡದೆನ. ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ.
ಎನ ಚಂದ ಐತಿ ನಿನ್ನ ಮೈಗುಣ, ನಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಹಾಲಗಲ್ಲ ಕೆಂಪ ಹೊಡೆಯತಾವ ಕೆಂಪ ಬರ್ತಿವಂಗ ಇಜ್ಜ ಹಿಂದ. ನೀ ಬಾದಾಮಿ ಪೀಸ ಬಾರಿ ನಿನ್ನ ಡಾನ್ಸ, ಗುದ್ದಿದಂಗ ಟೈಗರ್ ಬೇಸ. ಹಾಲಗಲ್ಲ ಕೆಂಪ ಹೊಡೆಯತಾವ ಕೆಂಪ ಸಂತಿಗೊಂದ ಇಜ್ಜ ಹಿಂದ. ನೀ ಬಾದಾಮಿ ಪೀಸ ಬಾರಿ ನಿನ್ನ ಡಾನ್ಸ, ಗುದ್ದಿದಂಗ ಟೈಗರ್ ಬೇಸ. ನೀ ಬಾಳ ಹುಡುಗರಿಗೆ ನಾ ಬಾಳ ಹೋಗರಿಗೆ, I love you ಹೇಳ ಸುಡಿ. ಏನ ಚಂದ ಐತಿ ನಿನ್ನ ಮೈಗುಣ, ನಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಲಾ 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 ಲಾ.
ಬಂದೆ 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 ಬಂದೆ.
ಎಂತ ಹುಡುಗಿ ಗಂಟ ಬಿತ್ತು ನನ್ನ ಪಾಲಿಗೆ, ಎಂತ ಮಗಳ ಗಂಟ ಬಿತ್ತು ನನ್ನ ಪಾಲಿಗೆ, ಕೂಳ ಮಾಡಿ ಹಾಕುವಳ್ಳು ಹೊತ್ತ ಯಾಳಿಗೆ, ಕೂಳ ಮಾಡಿ ಹಾಕುವಳ್ಳು ಹೊತ್ತ ಯಾಳಿಗೆ. ಎಮ್ಮಿ ಮೇಸಕ್ ಹೊಕ್ಕಣಂತ ನನ್ನ ಮುಂದ ಹೇಳತಿ, ಮಾನಗೇಡಿ ರವ್ಯಾಣ ಜೋಡಿ ನೀನು ಕುಸ್ತಿ ಆಡತಿ. ಎಮ್ಮಿ ಮೇಸಾಕ್ ಹೊಕ್ಕಣಂತ ನನ್ನ ಮುಂದ ಹೇಳತಿ, ಮಾನಗೇಡಿ ರವ್ಯಾಣ ಜೋಡಿ ನೀನು ಕುಸ್ತಿ ಆಡತಿ. ಎಂತ ಮಗಳ ಗಂಟ ಬಿದ್ದ ನನ್ನ ಪಾಲಿಗೆ, ಎಂತ ಮಗಳ ಗಂಟ ಬಿದ್ದ ನನ್ನ ಪಾಲಿಗೆ, ಕೋಳ ಮಾಡಿ ಹಾಕವಲ್ದು ಹೊತ್ತ ಯಾಳಿಗೆ, ಕೋಳ ಮಾಡಿ ಹಾಕವಲ್ಲು ಹೊತ್ತ ಯಾಳಿಗೆ. ಒಗಿಯಾನೊಗಿಯ ಕೊಕ್ಕಣಂತ ನನ್ನ ಮುಂದ ಹೇಳತಿ, ಅಬ್ರುಗೇಡಿ ರಾಮನ ಜೋಡ ನೀನು ಕಬಡ್ಡಿ ಆಡತಿ. ಒಗಿಯಾನೊಗಿಯ ಕೊಕ್ಕಣಂತ ನನ್ನ ಮುಂದ ಹೇಳತಿ, ಅಬ್ರುಗೇಡಿ ರಾಮನ ಜೋಡ ನೀನು ಕಬಡ್ಡಿ ಆಡತಿ. ಎಂತ ಮಗಳ ಗಂಟ ಬಿದ್ದು ನನ್ನ ಪಾಲಿಗೆ, ಎಂತ ಮಗಳ ಗಂಟ ಬಿದ್ದು ನನ್ನ ಪಾಲಿಗೆ, ಕೂಳ ಮಾಡಿ ಹಾಕುವ.
ಹೊತ್ತ ಯಾಳಿಗೆ, ಕೂಳ ಮಾಡಿ ಹಾಕುವಲ್ಲಿ ಹೊತ್ತ ಯಾಳಿಗೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಏನ ಕೆಂದುಳ್ ಹಿಡ್ದೈತಿಪ್ಪ ಇಲ್ಲಿ. ಇದೇನೇನ ಬಿರುಗಾಳಿ ಐತೋ ದೇವ್ಗಾಳಿ ಐತೋ ಏನೋ ಸುಂಟ್ರಗಾಳಿ ಐತೋ ಒಂದು ತಿಳಿಯವಲ್ತು ನೋಡ್ರಿಪ್ಪ. ಏ ಲಡ್ಕಿ ಹೇ ದೋ ಲಡ್ಕಾಯ್ ಕ್ಯಾ ಮ್ಯಾಚಿಂಗ್ ಮ್ಯಾಚಿಂಗ್ ಹೇ. ಏನ್ರಲ್ಲೇ ಕಲಿಯುಗದ ಕಾಮಕ್ಕೆ ಕೊಡ್ರಿ. ನನ್ನ ಮಗಳ ಕೈ ಯಾಕೆ ಹಿಡ್ಕೊಂಡಿತ್ತೀರಿ? ಹಾ, ಇಲ್ಲಿ ಒಬ್ಬ M L A P A ಹೊಂಟಾಣ ಅಂದ್ರೆ ನಿಮ್ಗೆ ಅಟ್ಟ ಖಬರ್ ಇಲ್ಲನ? ಹಿಡಿದದ ಕೈ ಬಿಟ್ಟು ದಾರಿ ಸರದ ಬಿಟ್ಟು ನಿಂದಿರ್ತಿರೋ ಏನೋ ಜಾಡಿಸಿ ಒದಿ ಅಂದೇವ್ ಮಕ್ಕಳ್ರಿ.
ಯಪ್ಪ
ಹೋತು ಹೋತ್.
ಹೋತು ಹೋತು ಹೋತ್.
ರೇ ಯಪ್ಪ ಒದಿಬೇಡ ಯಪ್ಪ, ನಿನ್ ಮಗಳದಿನ ನಾನು.
ಹಾ, ನೀ ನನ್ನ ಮಗಳ? ಅಲೋ ಅಲೋ, ಮಠ ಮಠ ಮಧ್ಯಾಹ್ನದಾಗ ಕಳ್ದೆ ಅಲ್ಲೋ ನಿಮ್ಮ ಮೌನ ಮರ್ಯಾದೆ ಪೂರಾ ಕಳ್ದಿಲೆ.
ಸರಿ ಸರಿ ಹೋಗ ಸರಿ ಅದ. ಯಪ್ಪ ನಾ ಪೂರ ಕಳ್ದಿಲ್ಲ ಯಪ್ಪ.
ಹಾ, ಹಂಗಾರ ನಿನ್ನ ಸೊಂಟದಾಗಿನ ಗಂಟು ಗಟ್ಟಿ ಐತೆ ಅಂದಂಗಾತ.
ನಮಸ್ಕಾರ ರೀ ಸೌಕರ.
ಅಲ್ಲ ನಿಮ್ಮ ಮತ್ತ ಸಾವುಕಾರ ಅಂದ್ ಉಳ್ಕೊಂಡ್ರ ನೋಡ್ರಲೇ ಮಕ್ಕಳ್ರಿ, ಇರ್ಲಿಲ್ಲ ಅಂದ್ರ ನಿಮ್ಮನ್ನ ಜಾರಿಸಿ ಒದ್ದು ಬಿಡ್ತಿದ್ದೆ. ಏನ್ರಲೇ ಕರ್ಜಿಟ್ಕೊಡ್ರಿ, ನನ್ನ ಮಗಳ ಕೈ ಯಾಕೆ ಹಿಡ್ಕೊಂಡಿತ್ರಿ?
ನಾವೇನ್ ಕೈ ಹಿಡ್ದಿಲ್ರಿ ಯಜಮಾನ್ರ. ಗೋರ ಗುಡಿಯಾಗ ಗಣಪತಿ ಗೊತ್ತೈತ್ಲ, ಅದ್ರ ಸಲುವಾಗಿ ಉದ್ದ ಜಡಿಗೆ ಮಲ್ಲಿಗೆ ಹೂ ಮುಡ್ಸಾತಿದ್ನೆ.
ನಾ ಏನ್ ಹೂ ಮುಡ್ಸಾಕ್ ಹತ್ತಿರ್ಕಿಲ್ರಿ, ಸಂಧ್ಯಾ ಕದಿಲೆ ಕರ ನಿನ್ನ ಮಗಳ ಲಗ್ನ ಆಗ ಅಂತ ಹೇಳಾಕತ್ತೀನ್ರಿ.
ಕದ್ದಿಲೆ ಲಗನ ಕೇಳೋ ಪೆದ್ದ ನನ್ನ ಮೊಮ್ಮಗನ ನೆಲ ಒದ್ದು ನೀರು ತೆಗಿ ಅಂತ ಅವ್ರ ಅಪ್ಪ ಇಲ್ಲೇ ಅದನ್ನ ಎಟ್ಟ ಹಾರ್ಯಾಡ್ತಿರ್ಲೇ ನೀವ?
ಒದಿ
ಇಲ್ಲಿ ಬರ್ದು
ಏ
ನೋಡ್ನು
ಅದನ್ನೆಲ್ಲ ಇಲ್ಲ.
ಏ ನಾ ಯಾರ? ಹಾ
ನೀ
ಯಾರಿಗ್ ಗೊತ್ತ?
ನೀನ ಗೊತ್ತೈತ್ಲ ಚೂತ್ ಪತ್ರೋಳೆ.
ಹಾ, ಅದಕ್ಕ ಹಂಗ ನಿಂತಿರನ್ಲೇ ಇಲ್ಲ. ಇರ್ಲಿಲ್ಲ ಅಂದ್ರ ಬಿಜಾಪುರದಾಗಿನ ಬೇರನ್ನ ತರಿಸಿ, ಯಲ್ಲಾಪುರದಾಗಿನ ಎಲ್ಲಾ ಲಿಂಗನ ತರಿಸಿ, ಕೌಸುಲಿಗಾಗಿನ ಸುರೇಶಿನ ತರಿಸಿ, ಬಾಗಲಕೋಟೆ ಬಂಡಿ ತರಿಸಿ, ನಿಮ್ಮನ್ನಿಬ್ಬರನ್ನೂ ರುಂಡ ಮುಂಡ ಹೊಡಿಸಿ, ಆ ಬಂಡಿ ಒಳಗೆ ಇರಿಸಿ, ನನ್ನ ಮಗಳ ಕೈಲೇ ಬೆಂಕಿ ಕೊರಿಸಿ ಸೊಟ್ಟು ಬಿಡ್ತಾನ್ರಲ್ಲೇ ಮಕ್ಕಳ್ರೆ, ಹುಷಾರ್.
ನಿನ್ನ ಕಾಲಿಗೆ ಬಿದ್ದು
ಹಂಗ ಮಾಡ್ಬ್ಯಾಡು
ಅಲ್ಲ ನಿಮ್ಮ ಮತ್ ಕಾಲು ಹಿಡ್ಕೊಂಡು ಉಳ್ಕೊಂಡ್ರ ನೋಡ್ರಿ ಮಕ್ಕಳ್ರೆ, ಇರ್ಲಿಲ್ಲ ಮಾವ ಅಂದದನ್ನ ಕಾವು ತೋರಿಸಿ ಬಿಡ್ತಿದ್ದೆ ನಿಮಗ.
ಮಾವ ನಿನ್ನ
ಮಾವ ನಿನ್ನ ಮಗಳಂತೆ ಏನೈತಿ ಏನೈತಿ ಅಂತದ್ ಏನೈತಿ?
ನನ್ನ ಮಗಳಂತೆ ಪದಕೈತಿ ಪದಕೈತಿ ಚಿನ್ನದ ಪದಕೈತಿ,
ಆ ಪದಕ ನಮ್ಗ ಈಗ ಬೇಕಾಗೇತಿ ಬೇಕಾಗೇತಿ ಮಾವ ಬೇಕಾಗೇತಿ.
ಆ ಪದಕ ನಿಮಗಿಂದ ಸಿಗುದಿಲ್ರು, ಆ ಪದಕ ನಿಮಗಿಂದ ಸಿಗುದಿಲ್ರು.
ಏ ಸಿಗೋದಿಲ್ಲ ಅಂದ್ರ ನಾವು ಬಿಡೋದಿಲ್ಲ ಬಿಡೋದಿಲ್ಲ ಮಾವ ಬಿಡೋದಿಲ್ಲ.
ಬೇಡೋದಿಲ್ಲ ಅಂದ್ರ ನಾವು ಕೊಡುದಿಲ್ಲ ಕೊಡುದಿಲ್ಲ ನಾವು ಕೊಡುದಿಲ್ಲೋ.
ಕೊಡೋದಿಲ್ಲ ಅಂದ್ರೆ ನಾವು ಬಿಡೋದಿಲ್ಲ, ಬಿಡೋದಿಲ್ಲೋ ಮಾವ ಬಿಡೋದಿಲ್ಲ.
ಏ ಕೊಡಂಗಿಲ್ರು.
ಏ ನಾವು ಬಿಡಂಗಿಲ್ಲ.
ಏ ಕೊಡುದಿಲ್ಲ ಅಂದ್ರ ಕೊಡುದಿಲ್ಲ.
ರಾಮ, ಈಗ ಹಿಂಗಾದ್ರೆ ಕೆಲ್ಸ ಹೋಗಲ್ಲ, ತಿರುಗಿಸ್ಲೇಕಿನ.
ಏ ಬಿಡ್ರು ಬಿಡ್ರು ಬಿಡ್ರು, ತಲಿ ತಿರುಗಿದಂಗ ಅನ್ಸಾಕತೈತಿ,
ಹೆಂಗ ಅನ್ಸಾಕತ್ತೈತಿ ಈಗ?
ಈಗ
ಹೆಲಿಕಾಪ್ಟರ್ದಾಗ ಕೂತ್ ಇಸಿ ಮಾಡಿದಂಗ ಅನ್ಸಾಕತೈತಿ.
ಏ ಹೊಲಸದನ್ನೇ ಇಳಿಸೋಣ.
ಹ್ಮ್ ಬಾಬಾರ್ವ ತಂಗಿ, ಏನು ಹೋಗೋಣ ನಾವು?
ಹೋಗೋಣ ಅಯ್ಯಪ್ಪ.
ಹೋಗೋಣ ಬಾರವಾ ಮಗಳ ಏನ.
ಹಂಗ ಯಾಕೆ ಹೋಕ್ಕಿರಿ? ಅಪ್ಪ ಮಗಳ ನಮ್ ಜೊತೆ ಒಂದು ಡ್ಯಾನ್ಸ್ ಮಾಡ್ರಲ್ಲ. ಏ ಹದಿನಾರರ ಹುಡುಗಿ ಬಂದಾಳ ಅದಕ್ಕ, ಏ ಹದಿನಾರರ ಹುಡುಗಿ ಬಂದಾಳ ಅದಕ್ಕ ಕೊಡತನ ಅನ್ನತಾಳ ಪ್ರೀತಿ.
ಹದಿನಾರರ ಹುಡುಗಿ ಬಂದಾಳ ಅದಕ್ಕ ಕಡತನ ತಾಳ ಪ್ರೀತಿಯ ಪದಕ.
ಪ್ರೀತಿಯ ಪದಕ ಮೊದಲ ಜವಾರಿ ಮನಕ ಬಂದಳ ಬಾಮೆ ಕನಕ. ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ಮನಕ ಬಂದರ ಬಾಮೆ ಕನಕ. ನೀ ಮೊದಲ ಜವಾರಿ ಮನಕ ಬಂದರ ಬಾಮೆ ಕನಕ. ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ಮನಕ ಬಂದರ ಬಾಮೆ ಕನಕ. ನೀ ಮೊದಲ ಜವಾರಿ ಮನಕ ಬಂದರ ಬಾಮೆ ಕನಕ.
ಹುಡುಗಿ ಕಾಣತಿಯ ನನಗ ಇರಿಸಿದಿನಿ ಕೂದಲ ಬಿಟ್ಟಿ ಮೊಣಕಾಲ ತನಕ, ಕೂದಲ ಬಿಟ್ಟಿ ಮೊಣಕಾಲ ತನಕ, ಕಣ್ಣ ಹೊಡೆದಲಿ ಕಾಣತಿಯಾಗ ಮೊದಲ ನೀ ಮೊದಲ ನೀ ಮೊದಲ ಜವಾರಿ ನನಗ ಬಂದರ ಬಾ ನೀ ನನಗ, ನೀ ಮೊದಲ ಜವಾರಿ ನನಗ ಬಂದರ ಬಾ ನೀ ನನಗ. ಲ ಲ ಲ ಲ ಲ ಲ ಲ ಲ ಲ.
ಮಗಳ ರತ್ನ ಹೋಗೋಣ ಬಾರವಾಣಿ. ಇವ್ರಂತ ಏನ ಹೆಣಗಸರನ್ನ ಕಂಡ ಬರೇ ಬರಿಗಟ್ಟ ನಿತ್ತಾಯೋ. ಬಾಬಾ ಮಗಳ ಹೋಗೋಣ.
ಪಕ್ಕ ಬರ್ಗೆಟ್ಟು ಸಟ್ಲ ಬಿಟ್ ನೋಡಕ್ಕೆ. ರಾಮ, ಈಕಿನ ಮರ್ತ ಬಿಡ್ಲೇನಿ.
ನೀನ ಈಕಿನ ಮರ್ತು ಬಿಡು.
ಹಲೋ ಮಗನ, ನಾ ಅಂತೂ ಈಕಿನ ಮರಿಯಂಗಿಲ್ಲ. ಈಕ ಹೆಂಗ್ ಹೋದಳ ಈಕಿ ಹಿಂದಿಂದ ಹೋಗವನ.
ನಾ ಯಾರ ಯಾಕೆ ಬಿಡ್ಲಿ, ನಾನು ಹೋಗಾವ, ನಡಿ ಹೋಗುನು.
ಬಾ.